Basavaraj Rayareddy ಅವರ ಹೇಳಿಕೆ ಗಮನಿಸಿದ್ರೆ ಅನ್ಕೋತೀನಿ ಸರ್. ಪದೇ ಪದೇ ಈ ತರದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.
ರಾಯರೆಡ್ಡಿಯವರು ಭಾಳ ಮೇಧಾವಿಗಳು ಏನ್ರಿ, ಮುಖ್ಯಮಂತ್ರಿಗಳಿಗೆ ಭಾಳ ಆಪ್ತರು, ಹಣಕಾಸಿನ ಸಲಹೆಗಾರರು. ಅವ್ರು ಯಾವ ಅರ್ಥದಲ್ಲಿ ಹೇಳಿರ್ತಾರ ಅಥವಾ ಸುಮ್ಮನೆ ಅದು ನಿನ್ನೆ ಮಾತಾಡಿದ್ದು ಸುಮ್ಮನೆ ಹಗುರವಾಗಿ ಸುಮ್ಮನೆ ಇದರಲ್ಲಿ ಮಾತಾಡಿರ್ಬೋದು ನನಗೆ ಅನಿಸಿಕೆ. ಸುಮ್ಮನೆ ನಿಮ್ಮ ಮಾಧ್ಯಮದವ್ರನ್ನ ಇದು ಮಾಡಲಿಕ್ಕೆ
ಅಲ್ಲ, ಜವಾಬ್ದಾರಿಯುತದ ಸ್ಥಾನದಲ್ಲಿದ್ದಾರೆ ಅವರು.
ಆರ್ಥಿಕ ಸಲಹೆಗಾರರು ಹೇಳಿದ್ದಾರೆ ಅಂದ್ರೆ ಅದು ಸತ್ಯ ಇದೆ ಅಂತಲ್ಲ ಸರ್.
ಇಲ್ಲ ಇಲ್ಲ ಅವ್ರ ಹಾಗೇನಿಲ್ಲ,
ಗ್ಯಾರಂಟಿಯಿಂದಾಗಿ ಡೆವಲಪ್ಮೆಂಟ್ ಮಾಡೋಕ್ಕಾಗಿಲ್ಲ ಅನ್ನೋದನ್ನ ಆ ರೀತಿ ಅರ್ಥದಲ್ಲಿ ಹೇಳಿದ್ದಾರೆ.
ಅಂಥದ್ದು ಯಾವುದೂ ಇಲ್ಲ. ನಾವು ಈಗ ಎಲ್ಲರಿಗೂ ಐವತ್ತೈದು ಕೋಟಿ ಕೊಡ್ತಾಯಿದ್ದಾರೆ. ಈಗ ನನ್ನ ಒಳಗೊಂಡು ಎಲ್ಲ ಎಮ್ ಎಲ್ ಎಸ್ಗೆ ಫಿಫ್ಟಿ ಕ್ರೋರ್ಸ್ ಕೊಡ್ತಾರೆ ಸಿ ಎಮ್ ಅವ್ರಿಗೆ. ಹಿಂದೆ ಇಪ್ಪತ್ತೈದು ಕೋಟಿ ಕೊಟ್ಟರು, ಈಗ ಕೊಡ್ತಾಯಿದ್ದಾರೆ. ಮತ್ತು ನಡೀತಾ ಇದ್ದಾವೆ ಕೆಲಸ ಎಲ್ಲ ಕಡೆಯೂ ಕೂಡ.
ಈ ಚಾಣಕ್ಯ ವಿವಿದು ಲ್ಯಾಂಡ್ ಆಡಿಟ್ ರಿಪೋರ್ಟ್ ಮಾಡಿದ್ದಾರೆ ಕೆ ಡಿ ಬಿ, ಮೊನ್ನೆ ಕ್ಯಾಬಿನೆಟ್ಗೂ ಬಂದಿದೆ.
ಹ್ಞೂ
ಏನು ಉಳಿಕೆ ಜಮೀನು ಏನು ಡಿಸಿಷನ್ ಏನಾದ್ರು ಮಾಡ್ತೀರಾ ಸರ್? ಅದನ್ನೇ ವಾಪಸ್ ತಗೊಳ್ತೀರಾ?
ನೋಡಿ, ಅದು ಚರ್ಚೆ ಆಗಿದೆ. ಈಗ ಅದನ್ನು ನಾನು ಹೆಚ್ಚು ಜಾಸ್ತಿ ಮಾತನಾಡೋಕ್ಕೆ ಬಯಸೋದಿಲ್ಲ. ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಣಯ ಆಗಿದೆ. ಈಗ ನಾವು ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ತೇವೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟಾಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.